Samparka TV ವೀಕ್ಷಕರಿಗೆ ಸ್ವಾಗತ. ಇವತ್ತು ಕೆಂಗೇರಿ ಉಪನಗರದಲ್ಲಿರುವಂತಹ ಅಪೂರ್ವ ಬಡಾವಣೆಯಲ್ಲಿರುವಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ dasara ಹಬ್ಬದ ಪ್ರಯುಕ್ತ ವಿಶೇಷ ಗೊಂಬೆಗಳನ್ನ ಇಲ್ಲಿ ಅಲಂಕಾರ ಮಾಡಿ ಪ್ರದರ್ಶನಕ್ಕೆ ಅಂತ ಇಟ್ಟಿದ್ದಾರೆ. ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ವಿಶೇಷವಾಗಿ ಇಲ್ಲಿ ಗೊಂಬೆಗಳನ್ನ ಅಲಂಕಾರ ಮಾಡಿ ಕೂರಿಸಿದ್ದಾರೆ. ಆ ಗೊಂಬೆಗಳ ಪ್ರತೀತಿ ಏನು, ಅದ್ರದ್ದು ಮಹತ್ವ ಏನು ಅಂತ ನಮಗೆ ಸಂಪೂರ್ಣವಾದ ಮಾಹಿತಿಯನ್ನ ಮಧು ಭಾರತ್ ಅವರು ಕೊಡ್ತಾ ಇದ್ದಾರೆ. Madam, welcome to Samparka TV madam.
Vyasa Mahabharata ಹೇಳೋದು, ಗಣೇಶ ಬರೆಯೋದು. ಆಮೇಲಿಂದ ಕರ್ಣ ಹುಟ್ಟುತ್ತಾನೆ. ಕರ್ಣನ್ನ ಅವಳು ಕುಂತಿ ಅವಳು ಇಟ್ಕೊಳಕ್ ಆಗಲ್ಲ, ಮದ್ವೆಗೆ ಮುಂಚೆ ಆಗಿರೋದ್ರಿಂದ ಅದನ್ನ ಬಿಟ್ಬಿಡ್ತಾಳೆ. ಆಮೇಲೆ ಆ ಬೇರೆ ಮಹಾರಾಜ ಕರ್ಣನ್ ಸಾಕ್ತಾನೆ. ಸೂರ್ಯ ಅದು ಆಶೀರ್ವಾದ ಮಾಡ್ತಾನೆ. ಇಲ್ಲಿ ಗುರುಕುಲ ಅದು. ಕೌರವರು ಪಾಂಡು ಇಬ್ರಿಗೂ ದ್ರೋಣಾಚಾರ್ಯರು ವಿದ್ಯೆ ಹೇಳ್ಕೊಡ್ತಾರೆ. ಇಲ್ಲಿ ಏಕಲವ್ಯ, ಅವನು ಗುರು ಇರಲ್ಲ, ಅದರಿಂದ ಗುರುದೇ ವಿಗ್ರಹ ಇದಿಟ್ಕೊಂಡು ಅವನೇ ಕಲಿತಾನೆ. ಆಮೇಲೆ ಆ ದ್ರೋಣಾಚಾರ್ಯ ಏಕಲವ್ಯ ಇದಾಗತ್ತೆ. ಕರ್ಣ ಇವರು ಅವರುನು ದ್ರೋಣಾಚಾರ್ಯರು. ಇದು ಅರಗಿನ ಅರಮನೆಯನ್ನು ದುರ್ಯೋಧನ ಸುಡಬೇಕು ಅಂದಾಗ ಅವನ್ನೆಲ್ಲ ಪಾರ್ ಮಾಡ್ತಾನೆ ಪಂಚಪಾಂಡವರು. ಅದು ಇವರಿಬ್ರು ಯಾರು ಶಕುನಿ ಮತ್ತೆ ಯುಧಿಷ್ಠಿರ ಪಗಡೆ ಆಡೋದು. ಅದು ಸೋತ್ ಮೇಲೆ ಆಮೇಲೆ ದ್ರೌಪದಿ ವಸ್ತ್ರಾಪಹರಣ. ಕೃಷ್ಣ ದ್ರೌಪದಿಗೆ ಅಕ್ಷಯ ಪಾತ್ರೆ ಕೊಡೋದು. ಆಮೇಲೆ ಇಲ್ಲಿ ಬಲರಾಮ ಕೃಷ್ಣ ಎಲ್ಲ ಮಾಯಾ ಕನ್ನಡಿ ನೋಡೋದು. ಇದು ಘಟೋತ್ಕಚ, ಇದು ವಿರಾಟ. ಇಲ್ಲಿ ಅರ್ಜುನ ಪಾಶುಪತಾಸ್ತ್ರಾಗ್ನಾಗೆ ಈಶ್ವರನ್ನ ತಪಸ್ ಮಾಡಿ ಪಡ್ಕೋತಾನದು ಅಸ್ತ್ರ. ಇಲ್ಲಿ ಭೀಮಾ ಆಂಜನೇಯನ್ ಬಲ ಪ್ರಯೋಗ ಅದು. ಇದು ವಿರಾಟ ರಾಜನಲ್ಲಿ ಅವರೆಲ್ಲ ವೇಷ ಬದಲಿಸ್ಕೊಂಡು ಅಲ್ಲಿರ್ತಾರೆ. ಆಮೇಲೆ ಅದು ಅಶ್ವತ್ಥಾಮನ್ ಮನೆ, ಅಶ್ವತ್ಥಾಮ ಉತ್ತರನ್ ಮದ್ವೆ ಅದು ಅವ್ರದ್ದು. ದುರ್ಯೋಧನ ಕೃಷ್ಣ ಇಬ್ರು ಹೋಗ್ತಾರೆ, ದುರ್ಯೋಧನ ಅರ್ಜುನ ಹೋಗ್ತಾರೆ ಕೃಷ್ಣನ ಹತ್ರ ಸಹಾಯ ಕೇಳಕ್ಕೆ. ದುರ್ಯೋಧನ ಅಕ್ಷೋಹಿಣಿ ಸೈನ್ಯ ಕೇಳ್ತಾನೆ, ಇವನ್ ಬರೀ ಕೃಷ್ಣ ಬಂದ್ರೆ ಸಾಕು ನಂಗೆ ಅಂತಾನೆ. ಇದು ಸಂಧಾನಕ್ ಬರೋದು ಕೃಷ್ಣ ಧೃತರಾಷ್ಟ್ರ ಗಾಂಧಾರಿ ಸಭೆಯಲ್ಲಿ ಅವಾಗ ಸಂಧಾನಕ್ ಬರೋದು, ಅದು ಆಗೋದಿಲ್ಲ. ಅದಕ್ ಪಕ್ಕದ್ದು ವಿದುರ ಕೃಷ್ಣಂಗ ಆತಿಥ್ಯ ಮಾಡೋದು. ಕೃಷ್ಣ ಈ ಕರ್ಣನ್ ಇದೆಲ್ಲ ಕರ್ಣಕುಂಡಲ ಎಲ್ಲ ಇಸ್ಕೊಂಡ್ಬಿಡ್ತಾನೆ. ಸೂರ್ಯ ಇಂದ್ರ ಎಲ್ಲ ಬಂದು ವಾಪಸ್ ಕೊಟ್ಬಿಡ್ತಾರೆ. ಅದು ಅವಾಗ ಅವನ್ ಪವರ್ ಹೊಟ್ಟೋಗುತ್ತೆ. ಇದು ಗೀತೋಪದೇಶ. ನೆಕ್ಸ್ಟ್ ವಿಶ್ವರೂಪ ದರ್ಶನ ಅರ್ಜುನಂಗೆ. ಇದು ಭೀಷ್ಮ ಎಲ್ಲ ಯುದ್ಧ ಆದ್ಮೇಲೆ ಶರಶಯ್ಯ ಮೇಲೆ ಮಲಗಿ. ನೆಕ್ಸ್ಟ್ ಯುಧಿಷ್ಠಿರನ ಪಟ್ಟಾಭಿಷೇಕ. ಕೃಷ್ಣ ಜನನ, ಜೈಲಿಂದ ಆಚೆ ವಸುದೇವ ಕರ್ಕೊಂಡ್ ಬಂದು ದೇವಕಿ ಹತ್ರ ಬಿಡೋದು. ಮಳೆ ಬರೋದ್ರಿಂದ ಹಾವೇ ಪ್ರೊಟೆಕ್ಷನ್. ಇದು ಪೂತಿನಿ ಸಂಹಾರ, ಶಕಟಾಸುರನ್ ಸಂಹಾರ, ತೃಣಾವರ್ತ ಅಂತ ರಾಕ್ಷಸ ಸುಂಟ್ರಗಾಳಿನಲ್ಲಿ ಬರೋದು.
ಇದು ಅವಳ ತುಂಬಾ ಓಡ್ತಿ ಕಟ್ ಹಾಕ್ತಾಳೆ. ಆಮೇಲೆ ಅದೇ ಒರಳಿಂದ ನಳಕುಬೇರನ್ನ ಬಿಡುಗಡೆ ಮಾಡ್ತಾಳೆ, ಅವರಿಗೆ ಇದು ಸಿಗತ್ತೆ, ಮೋಕ್ಷ ಸಿಗತ್ತೆ. ಇದು ಯಶೋದೆಗೆ ಬ್ರಹ್ಮಾಂಡ ಬಾಯಿನಲ್ಲಿ ತೋರ್ಸೋದು, ಬ್ರಹ್ಮಾಂಡ ತೋರ್ಸೋದು ತಾಯಿಗೆ ಯಶೋದೆಗೆ. ಇದು ಅಗಾಸುರ ಹಾವಿನ ರೂಪದಲ್ಲಿ ಬಂದು ಹುಡುಗರಿಗೆ ತೊಂದರೆ ಕೊಡ್ತಾನೆ, ಕೃಷ್ಣ ಅದನ್ನ ಸಂಹಾರ ಮಾಡ್ತಾನೆ. ಇದೆಲ್ಲ ಅವನ್ ಫ್ರೆಂಡ್ಸ್ ಜೊತೆ ಆಟ. ಅದು ಬಕಾಸುರ, ಬಾತುಕೋಳಿ ತರ, ಅದ್ರ ಸಂಹಾರ. ಇದೆಲ್ಲ ಕೃಷ್ಣನ ಲೀಲೆಗಳು ಗೋಪಿಕಾ ಸ್ತ್ರೀಯರ ಜೊತೆ. ಇದು ಕತ್ತೆ ರೂಪದಲ್ಲಿ ಬರುವ ಒಂದು ರಾಕ್ಷಸನ ಸಂಹಾರ ಮಾಡ್ತಾನೆ, ಕಾಳಿಂಗ ಮರ್ದನ. ಆಮೇಲೆ ಇದು ಗೋವರ್ಧನಗಿರಿ ಬೆಟ್ಟ ಎತ್ತೋದು. ಇವೆ. ಇದು ಕೇಶಿ ಅಂತ ಒಂದು ಕುದುರೆ ರೂಪದಲ್ಲಿ ರಾಕ್ಷಸ ಬರ್ತಾನೆ, ಕೇಶಿ ಸಂಹಾರ. ಅದು ಗೂಳಿ ರೂಪದಲ್ಲಿ ಬರೋ ರಾಕ್ಷಸನ್ನ. ಆಮೇಲೆ ಅಜ್ಜಿ ಹಣ್ಣು ಮಾರೋದು ಯಾರು ತಗೊಳಲ್ಲ ಅಂತ ಕೃಷ್ಣನೇ ತಗೊಂಡು ಅದೆಲ್ಲ ಗೋಲ್ಡ್ ಕನ್ವರ್ಟ್ ಮಾಡ್ತಾನೆ. ಇದು ಎಲ್ಲ ಗೋಪಿಕಾ ಸ್ತ್ರೀಯರ ಜೊತೆ ಕೃಷ್ಣನ ಆಟಗಳು, ಲೀಲೆ. ಇದು ಕುವಲಯ ಪೀಡ ಅಂತ ಆನೆ ಬಂದು ಅದು ಒಂದು ರಾಕ್ಷಸ, ಅದ್ರ ಸಂಹಾರ. ಆಮೇಲೆ ಕಂಸ ಇಲ್ಲಿ ಜಟ್ಟಿಂಗ್ ಕಳ್ಸಿರ್ತಾರೆ, ಕಂಸ ಚಾಣೂರ ಅಂತ, ಅದನ್ನ ಬಲರಾಮ ಕೃಷ್ಣ ವಧೆ ಮಾಡೋದವ್ರದ್ದು. ಇದು ಕಂಸನ ವಧೆ ಇದು. ಅದಾದ್ಮೇಲೆ ಇವೆಲ್ಲ ಗುರುಕುಲದಲ್ಲಿ ಕೃಷ್ಣ ಮತ್ತ ಇದೆಲ್ಲ ಸುಧಾಮ ಎಲ್ಲ. ಇಲ್ಲಿ ಕೃಷ್ಣ ರುಕ್ಮಿಣಿ ಮದ್ವೆ ಇದು. ಆ ಕೃಷ್ಣ ರುಕ್ಮಿಣಿ ಪಗಡೆ ಆಡೋದು. ಇದು ಸುಧಾಮ ಬಂದಾಗ ಅವನಿಗೆ ಆತಿಥ್ಯ ಮಾಡೋದು. ಸುಧಾಮ ಕೃಷ್ಣ ಆಲಿಂಗನ. ಅದು ನರಕಾಸುರನ್ನ ಸುಭದ್ರ ಸಾಯಿಸೋದು. ನಾರದ ಪ್ರಹ್ಲಾದನ್ ತಾಯಿಗೆ ಗರ್ಭವತಿ ಇದ್ದಾಗಲೇ ಎಲ್ಲ ಉಪದೇಶ ಮಾಡಿರ್ತಾನೆ ವಿಷ್ಣು ಬಗ್ಗೆ. ಇದಾದ್ಮೇಲೆ ಗುರುಕುಲ ಪ್ರಹ್ಲಾದನ್. ಹಿರಣ್ಯಕಶಿಪು ಪ್ರಹ್ಲಾದನ್ ತೊಂದರೆ ಕೊಡಕ್ಕೋಸ್ಕರ ಆನೆಯಿಂದ ತುಳಿಸೋದು, ಬೆಂಕಿಲಿ ಹಾಕೋದು, ಹಾವಿನಲ್ಲಿ ಕಚ್ಚಿಸ್ತಾನೆ, ಬೆಟ್ಟದಿಂದ ನದಿ ತಳ್ಳೋದು. ಅದೆಲ್ಲ ಆದ್ಮೇಲೆ ನರಸಿಂಹ ಪ್ರಹ್ಲಾದ ಕೇಳಿದ್ಮೇಲೆ ನರಸಿಂಹ ಕಂಬದಿಂದ ಬಂದು ಬರ್ತಾನೆ. ಆಮೇಲೆ ಹಿರಣ್ಯಕಶಿಪು ವಧೆ ಆಗತ್ತೆ. ಇದು ಮಾರ್ಕಂಡೇಯ. ಇದು ಧ್ರುವ. ಧ್ರುವಂಗೆ ತಂದೆ ಇದು ತೊಡೆ ಮೇಲೆ ಕುಡಿಸ್ಕೊಳ್ಳ ಅಂತ ಹೋಗಿ ನಾರಾಯಣನ ತಪಸ್ ಮಾಡಿ ನಾರಾಯಣನ ದರ್ಶನ. ಇದು ಬೇಡರ ಕಣ್ಣಪ್ಪ. ಇದು ಶ್ರವಣ ಕುಮಾರ ತಂದೆ ತಾಯಿ ಇಬ್ರಿಗೂ ಕಣ್ಣಿಲ್ಲ ಅಂತ ಪಿಲಿಗ್ರಿಮೇಜ್ ಕರ್ಕೊಂಡು ಹೋಗೋದು. ಇವೆಲ್ಲ ಸುಮ್ಮನೆ. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು. ಅಲ್ಲಿ ಕನಕದಾಸ, ಪುರಂದರದಾಸರಿಗೆ ಉಡುಪಿ ಕೃಷ್ಣನ ದರ್ಶನ. ಇವೆಲ್ಲ ಪಟ್ಟದ ಗೊಂಬೆಗಳೇನೆ. ಅದು ಲಕ್ಷ್ಮಿ, ಸರಸ್ವತಿ, ದುರ್ಗಾ. ಇದು ದುರ್ಗಾನೇ ಪೂರ. ಮೇಲಿರೋದೆಲ್ಲ ನವದುರ್ಗೆಯರು, ಸಪ್ತಮಾತೆಯರು ಮೇಲ್ಗಡೆ. ಅದಕ್ಕೆ ಮೇಲ್ಗಡೆ ಅಷ್ಟಲಕ್ಷ್ಮಿ. ಆಮೇಲೆ ಶ್ರೀನಿವಾಸ ಅಲ್ಲಿ ಅಯೋಧ್ಯ ರಾಮ ಶ್ರೀನಿವಾಸ ದೇವರು ಪಗಡೆ ಆಡ್ತಿರೋದು. ನಾಟ್ಯದು 9 ಇದು ರಸಗಳು. ಅದು ಗಂಗೆ ಭಗೀರಥ ತಗೊಂಬರೋದು. ಇದು ಸಪ್ತ ನದಿ. ಅದಕ್ ಮೇಲ್ಗಡೆ ಸೇತು ಬಂಧನ, ಆಂಜನೇಯ ಇದು ಲಂಕಾಪಟ್ಟಣಕ್ಕೆ ಕಟ್ಟೋದು. ಅದಕ್ ಮೇಲೆ ಅಲ್ಲಿ ಶಬರಿ ಹಣ್ಣು ಕೊಟ್ಟು ಶಬರಿಗೆ ರಾಮ ಇದು ಅನುಗ್ರಹ ಮಾಡೋದು. ಆಮೇಲೆ ರಾಮ, ಸುಗ್ರೀವ, ವಾಲಿ ಅವ್ರದ್ದೆಲ್ಲ ಸಂದರ್ಶನ ಆಗತ್ತೆ. ಅಲ್ಲಿ 7 ಸಾಲು ಮರನ್ನ ರಾಮ ಸುಗ್ರೀವ ಟೆಸ್ಟ್ ಮಾಡ್ತಾನ, ರಾಮಂಗ ಅಷ್ಟು ಪವರ್ ಇದೆಯಾ ಅಂತ. ಅವಾಗ ಅದು ಟೆಸ್ಟಿಂಗ್ ಅಲ್ಲಿ 7 ಮರಗಳನ್ನ ವಾಲಿ ಸುಗ್ರೀವನ ಇದು ಯುದ್ಧ ಆಗತ್ತೆ. ಅಲ್ಲಿ ವಾಲಿನ ರಾಮ ಸಾಯಿಸ್ತಾನೆ. ಆಮೇಲೆ ವಾಲಿಗೆ ಮೋಕ್ಷ ಅಲ್ಲಿ ಮಲಗಿಸ್ಕೊಂಡಿರೋದು. ಕುಂಭಕರ್ಣ ನೆಪ್ಸಿ ಇವ್ರನ್ನೆಲ್ಲ ಯುದ್ಧಕ್ಕೆ ಎಬ್ಬಿಸಿದಾಗ ಕುಂಭಕರ್ಣ ವಾನರನ್ನೆಲ್ಲ ಇದ್ ಮಾಡ್ತಾನೆ. ಆಮೇಲಿಂದ ವಧೆ ಆಗತ್ತೆ ಕುಂಭಕರ್ಣ. ಅಲ್ಲಿ ಇಂದ್ರಜಿತ್ತನ ವಧೆ ಆಗತ್ತೆ. ಇಂದ್ರಜಿತ್ತು ಕುಂಭಕರ್ಣನ ವಧೆ, ಅದೆಲ್ಲ ಕುಂಭಕರ್ಣ. ಇಂದ್ರಜಿತ್ತು ಲಕ್ಷ್ಮಣನ್ ಇದ್ ಮಾಡ್ದಾಗ ಸಂಜೀವನಿ ಪರ್ವತ ತರ್ತಾನೆ ಆಂಜನೇಯ. ಇದಾದ್ಮೇಲೆ ರಾವಣನ್ ವಧೆ ಆಗತ್ತೆ. ಆಮೇಲೆ ವಿಭೀಷಣನ್ ಪಟ್ಟಾಭಿಷೇಕ. ಅದಾದ್ಮೇಲೆ ಸೀತೆ ಭೂಮಿ ಒಳಗ ಅಗ್ನಿ ಪ್ರವೇಶ ಮಾಡ್ತಾಳೆ. ಮತ್ತೆ ಸೂರ್ಯ ಅಗ್ನಿನೇ ಮೇಲ್, ಅಗ್ನಿ ಮಗಳು ಅಂದ್ಬಿಟ್ಟು ಅಗ್ನಿನೇ ಕರ್ಕೊಂಡ್ ಬರ್ತಾಳೆ ಮೇಲೆ. ಇದು ಪುಷ್ಪ ವಿಮಾನದಲ್ಲಿ ಯುದ್ಧ ಆದ್ಮೇಲೆ ಬರೋದು. ಮಹೋತ್ಸವ ಎಲ್ಲ ವಾಹನ ಇದು ದಸರಾದಲ್ಲಿ ಬ್ರಹ್ಮನೇ ಬಂದು ನಡ್ಸ್ಕೊಡೋ ಬ್ರಹ್ಮನೇ ನಡ್ಸ್ಕೊಡೋದ್ರಿಂದ ಬ್ರಹ್ಮೋತ್ಸವದ ಇದು ಎಲ್ಲ ವಾಹನಗಳು, ಗಜವಾಹನ, ಸಿಂಹವಾಹನ, ಅಶ್ವವಾಹನ, ಹಂಸವಾಹನ ಇದೆ. ಇದು ಮೈಸೂರು dasara ಪ್ರೊಸೆಷನ್. ಇದು ಕುಂಭಕರ್ಣ ಇಲ್ಲೂ ಇದೆ, ಅಲ್ಲೂ ಇದೆ, ಎರಡು ಕಡೆ ಇದೆ. ಕುಂಭಕರ್ಣ ನೆಪ್ಸೋದು ಯುದ್ಧಕ್ಕೆ.